ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ನ್ಯೂ ಕಸ್ಟಮರ್ಸ್ ಬ್ಲೌಸ್ ಕಟಿಂಗ್ ಮಾಡ್ತಾ ಇದ್ದೀನಿ. ನೀವು ಅಂದ್ಕೊಂಡಿರ್ಬೋದು, ಇನ್ನೂ ತುಂಬ ಬಟ್ಟೆ ಐತೆ ಸ್ಟಿಚ್ ಮಾಡೋದು. ಎಲ್ಲಕ್ಕೂ ನಾನು ಲೈನಿಂಗ್ ಬಟ್ಟೆ ಕೂಡ ತರಿಸಿದ್ದೀನಿ. ಎಲ್ಲ ಬಟ್ಟೆಗಳನ್ನು ನಾನು ರೆಡಿ ಮಾಡಿಟ್ಟಿದ್ದೀನಿ. ಎಲ್ಲರ ಬ್ಲೌಸ್ಗಳು ಲೈನಿಂಗ್ ಕೂಡ ತರಿಸಿದ್ದೀನಿ, ಸ್ಟಿಚಿಂಗ್ ಮಾಡಬೇಕು. ಖಂಡಿತ ಪ್ರತಿಯೊಬ್ಬರದ್ದು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಬೇಕಾದ್ರೆ ತೋರ್ಸೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಇವತ್ತು ಕೂಡ ನ್ಯೂ ಕಸ್ಟಮರ್ಸ್ ಬ್ಲೌಸು ಸ್ಟಿಚ್ ಮಾಡ್ತಾ ಇದ್ದೀನಿ, ಕಟಿಂಗ್ ಮಾಡ್ತಾ ಇದ್ದೀನಿ. ಅದನ್ನೇ ಆದರೆ ತೋರ್ಸೋಕ್ಕೆ ಇದರಲ್ಲಿ ಕೆಲವೊಂದು ಬದಲಾವಣೆಗಳನ್ನು ಅವ್ರು ಹೇಳೋಗಿದ್ದಾರೆ. ಅಂದರೆ ತೋಳು ತುಂಡ ಇರೋದ್ರಿಂದ ತೋಳಿನ ಉದ್ದ ಜಾಸ್ತಿ ಹೇಳಿದ್ದಾರೆ, 9.5 ಹೇಳಿದ್ದಾರೆ. ಅಲ್ಲಿ ಮಿಕ್ಕಿದ್ದೆಲ್ಲ ಕರೆಕ್ಟಾಗಿದೆಯಂತೆ, ಯಾವುದೂ ಚೇಂಜಸ್ ಇಲ್ಲ. ಮತ್ತು ತೋಳಿಂದು ಮುಂಭಾಗ ಏನು ಮುಂದೆಗಡೆ ಇರುತ್ತೆ ಅದು 14, ಸೆಂಟರಲ್ಲಿ ಅಂದರೆ ತೋಳಿಂದು ಮತ್ತು ಇಲ್ಲಿ ಈ ಮಧ್ಯದಲ್ಲಿ ನಾನು 16 ಇಂಚ್ ಅವ್ರಿಗೆ ಬೇಕು, 16ನ್ನು ಬರ್ಕೊಂಡಿದ್ದೀನಿ. ತೋಳಲ್ಲಿ ಮಾತ್ರ ಚೇಂಜಸ್ ಹೇಳಿದ್ದಾರೆ, ಮತ್ತು ಏನನ್ನು ಕೂಡ ಚೇಂಜಸ್ ಅವ್ರು ಹೇಳಿಲ್ಲ. ಬ್ಲೌಸ್ ಇದು ಸ್ಯಾರಿನೂ ಕೂಡ ಸೇಮ್ ಇದೆ. ಈಗ ಲೈನಿಂಗ್ ಫಸ್ಟು ನಾನು ಲೈನಿಂಗನ್ನು ಕಟಿಂಗ್ ಮಾಡ್ತೀನಿ. ತೋಳಿನ ಉದ್ದ 9.5 ಇರೋದ್ರಿಂದ ನಾನು ಬ್ಲೌಸಲ್ಲೇನು ಅಳತೆ ತಗೊಳಕ್ಕೆ ಹೋಗಲ್ಲ ಫ್ರೆಂಡ್ಸ್. ತೋಳಿನ ರೌಂಡಿಂಗ್ ಏನಿದೆ ಅದಕ್ಕೆ ಮಾತ್ರ ಅಳತೆ ತೊಗೊಬೇಕಷ್ಟೆ. ಫಸ್ಟು ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ. ನಿಮ್ಮ ಐರನ್ ಬಾಕ್ಸ್ ಬಗ್ಗೆ ಹೇಳಿ ಅಂತ ಕೇಳಿದ್ರ, ನನಗೆ ಈ ನಡುವೆ ಏನಪ್ಪ ಅಂತಂದರೆ ಇದು ಬರ್ತಾ ಇರೋದ್ರಿಂದ, ಲಂಗ ಬ್ಲೌಸ್ ಆ ಥರದ್ದೆಲ್ಲ ಬರ್ತಾ ಇರೋದ್ರಿಂದ ನಾನು ಸ್ಟೀಮ್ ಐರನನ್ನು ತೆಗೆದುಕೊಂಡೆ. ಅದು ನೀಟಾಗಿ ಕೂರುತ್ತೆ, ನೆರಿಗೆ ಎಲ್ಲ ನೀಟಾಗಿ ಕೂರುತ್ತೆ ಅಂದ್ಬಿಟ್ಟು ಸ್ಟೀಮ್ ಐರನ್ನು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್. ಸ್ಟೀಮ್ ಐರನ್ ಇದು ನಾನು ಅಗಾರೋ ಅವ್ರದ್ದು ತೆಗೆದುಕೊಂಡಿದ್ದೀನಿ. ಅಗಾರೋ ಅವ್ರದ್ದು ಐರನ್ ಬಾಕ್ಸ್ ತೆಗೆದುಕೊಂಡೆ. ಎಲ್ಲಿ ನೋಡಿ, ಅಗಾರೋ ಅವ್ರದ್ದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಇಷ್ಟ ಆಯಿತು ನನಗೆ ಅವ್ರದ್ದು ಐರನ್ ಬಾಕ್ಸು, ಸ್ಟೀಮ್ ಐರನ್. ಇದರ ರೇಟ್ ಬಂದು 1600 ಅಂತ ಏನೋ ಅನಿಸುತ್ತೆ, ತುಂಬ ಕಾಸ್ಟ್ಲಿ ಏನಲ್ಲ. ನೋಡಿ, ಇಲ್ಲಿ ಸ್ಟಾರ್ಟಿಂಗ್ನಲ್ಲಿ ನಾನು ಕರೆಕ್ಟಾಗಿರಲ್ಲ, ಈ ಎಡ್ಜೇನು ಕಟಿಂಗ್ ಮಾಡ್ಕೊತೀವಿ ಇಲ್ಲಿ ಕರೆಕ್ಟಾಗಿರಲ್ಲ ಅನ್ನೋ ಕಾರಣಕ್ಕೆ ಕಟ್ ಮಾಡಿದ್ದೀನಿ, ನೇರಾಗಿ ಕಟ್ ಮಾಡಿದ್ದೀನಿ. ತೋಳಿನ ಉದ್ದ ಇಲ್ಲ ಅಳತೆ ತಗೊಳೋ ಅಷ್ಟಿಲ್ಲ, ಯಾಕಂದರೆ ಅವ್ರು 9.5 ಹೇಳಿರೋದ್ರಿಂದ ನಾವು ಅಳತೆ ಬ್ಲೌಸಲ್ಲಿ ತಗೊಳೋ ಅಷ್ಟಿಲ್ಲ. ನಾನಿಲ್ಲಿ 9.5ಗೆ 1 ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂಡು 10.5ಗೆ ನೋಡಿ, 10.5ಗೆ ರೆಡಿ ತೊಗೊತಾ ಇದ್ದೀನಿ. 10.5ಗೆ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿ ಒಂದು ಲೈನನ್ನು ಎಳ್ಕೊಳ್ಳೋಣ. ಮತ್ತು ಡೌನಿಂಗ್ ಬಂದು ಇವರು ದಪ್ಪ ಇರೋದ್ರಿಂದ 3.75ವರೆಗೂ ನಾನೇನು ಮಾಡ್ತೀನಿ, ಡೌನಿಂಗನ್ನು ತೊಗೊತೀನಿ. ತುಂಬ ದಪ್ಪ ಇರೋರಿಗೆ ಒಂದು ಸ್ವಲ್ಪ ಡೌನಿಂಗ್ ಎಕ್ಸ್ಟ್ರಾ ತೆಗೆದುಕೊಳ್ಳಿ, ಯಾಕೆ ತೋಳಿನ ರೌಂಡಿಂಗ್ ಜಾಸ್ತಿ ಇರುತ್ತೆ ಹಂಗಾಗಿ. ನೋಡಿ, ಇದು ತೋಳಿನ ರೌಂಡಿಂಗ್ ಇಷ್ಟೈತೆ. ಇದನ್ನು ಬಂದು ನಾವು ತೋಳಲ್ಲಿ ಇಟ್ಕೊಳ್ಳೋಣ.
ಎಷ್ಟಿದೆ ನೋಡ್ಕೊಳ್ಳಿ, 9. ಅವರು ಇನ್ನೊಂದು ಸ್ವಲ್ಪ, ಒಂದು ಸ್ವಲ್ಪ ರೌಂಡು ಲೂಸೇ ಹೇಳಿದ್ದಾರೆ, ಒಂದು ಹಾಫ್ ಇಂಚ್ ಲೂಸ್ ಹೇಳಿದ್ದಾರೆ. ಇಲ್ಲಿ 9.5 ಅಂತ ಇಟ್ಕೊಳ್ಳೋಣ. 9.5 ಎಲ್ಲಿಗೆ ಬರ್ತೈತೆ ಒಂದು ಸ್ವಲ್ಪ ಚೆಕ್ ಮಾಡೋಣ. ಕರೆಕ್ಟಾಗಿ ಎಡ್ಜಿಗೆ ಬಂದಿದೆ ಫ್ರೆಂಡ್ಸ್. ಹಂಗಾಗಿ ನಾನು ಸುಮ್ಮನೆ ಒಂದು ಶೇಪನ್ನು ಹಾಕ್ಕೊತೀನಿ. ನಾವು ಸ್ಟಿಚ್ ಹಾಕಿದಾಗ ಕೆಳಗಡೆಗೆ ಹೋಗುತ್ತೆ. ಹಂಗಾಗಿ ನಾನು ಏನು ಮಾಡ್ತಾಯಿದ್ದೀನಿ, ಸ್ವಲ್ಪ ಮೇಲ್ಗಡೆಗೆ ಹಾಕ್ಕೊತೀನಿ. ಇಲ್ಲಿ ಮೇಲ್ಗಡೆಗೆ ಕಟ್ ಮಾಡ್ತೀನಿ ನಾನು. ಇಲ್ಲಿ ಎಕ್ಸ್ಟ್ರಾ ಬಟ್ಟೆನೇ ಇಲ್ಲ. ನಾನು ಏನು ಮಾಡಿದ್ದೆ ಅದನ್ನು ನೋಡೋದಕ್ಕೆ ಇಲ್ಲಿ ಎಡ್ಜಿಗೆ ಅಂತ ತಿಳ್ಕೊಂಡ್ರೆ ಇಲ್ಲಿ ಬಂದು ಅವ್ರದ್ದು ತೋಳಿನ ಮುಂಭಾಗ ನೋಡಿ, ಇಲ್ಲಿ ತೋಳಿನ ಮುಂಭಾಗ ಎಷ್ಟಿದೆ ಅಂತಂದರೆ 14. 14ರಲ್ಲಿ ಅರ್ಧ ಬಂದು 7 ಇಂಚಸ್ ಬರುತ್ತೆ. 7 ಇಂಚಸ್ ಎಲ್ಲಿಗೆ ಬರುತ್ತೆ ನೋಡ್ಕೊಳ್ಳಿ. ನೋಡಿ, ಇಷ್ಟು ದಪ್ಪ ಇದೆ ಅವ್ರದ್ದು ಕೈಯು, ಇಷ್ಟು ದಪ್ಪ ಇದೆ. ಮತ್ತು ಇಲ್ಲಿ ಈ ಸೆಂಟರಲ್ಲಿ, ಇವೆರಡರ ಸೆಂಟ್ರಲ್ಲಿ ಅವ್ರದ್ದು ಇರೋದು 16. 16ರಲ್ಲಿ ಅರ್ಧ 8 ಇಂಚು. ನೋಡಿ, 8 ಇಂಚು ಎಲ್ಲಿಗೆ ಬರ್ತೈತೆ ನೋಡ್ಕೊಂಡ್ರಿ. ನೋಡಿ, ಇಷ್ಟು ದಪ್ಪ ಇದೆ ಫ್ರೆಂಡ್ಸ್ ಅವ್ರದ್ದು ಕೈ ಬಂದು. ಸ್ಟ್ರೈಟ್ ಹಾಕಿದ್ರೆ ಆಗೋದೇ ಇಲ್ಲ. ನೋಡಿ, ಇನ್ನೂ ಒಂದು ಸ್ವಲ್ಪ ಮುಂದಕ್ಕೆ ಹೋಗ್ಬೇಕು, ಹೇಳಬೇಕು ಅಂದರೆ ಮುಂದಕ್ಕೆ ಹೋಗುತ್ತೆ. ಇಷ್ಟು ಬೇಕು ಅವ್ರದ್ದು ಕೈ. ಹಿಂಗೆ ನಾನು ನೀಟಾಗಿ ಸ್ಟಿಚ್ ಹಾಕ್ಕೊಡ್ತೀನಿ. ಈಗ ಇನ್ನು ಇಷ್ಟು ಬಟ್ಟೆಯನ್ನು ನಾನು ಅಟ್ಯಾಚ್ ಮಾಡ್ಕೊಬೇಕು. ಇಷ್ಟಾದರೆ ಸಾಲಲ್ಲ ಅವ್ರದ್ದು. ಈಗ ತೋಳನ್ನು ಎತ್ತಿಕ್ತಾ ಇದ್ದೀನಿ. ಈಗ ಬಾಡಿ ಪಾರ್ಟ್ಗೆ ಹೋಗೋಣ. ಬಾಡಿ ಪಾರ್ಟ್ಗೆ ಕಟಿಂಗ್ ಮಾಡೋಣ. ಏನು ಉಳಿದಿದೆಯೋ ಅದರಲ್ಲಿ ಬಾಡಿ ಪಾರ್ಟನ್ನು ಕಟ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ 1 ಮೀಟರ್ ಲೈನಿಂಗ್ ಬಟ್ಟೆಯನ್ನು ತೆಗೆದುಕೊಂಡಿದ್ದೀನಿ. ಉಳಿದಿರೋಂಥ ಬಟ್ಟೆಯನ್ನು ಇಲ್ಲಿ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಎಡ್ಜನ್ನು ಕಟ್ ಮಾಡೋ ಅಷ್ಟಿಲ್ಲ ಫ್ರೆಂಡ್ಸ್, ಯಾಕಂದರೆ ಕರೆಕ್ಟ್ ಅದೇ ಎಡ್ಜು ಕರೆಕ್ಟಾಗಿ ಏನು ಕಟಿಂಗ್ ಮಾಡಿಲ್ವಲ್ಲ, ಕರೆಕ್ಟಾಗೇ ಇರುತ್ತೆ. ಹಂಗಾಗಿ ಆ ಕಡೆ ಎಲ್ಲ ಏನು ಬೇಡ ಕಟಿಂಗ್. ಈಗ ನಾವು ಇದನ್ನು ಬ್ಲೌಸ್ ಉದ್ದ ತೆಗೆದುಕೊಳ್ಳೋಣ. ಇದರೊಳಗೆ ಬ್ಲೌಸ್ ಉದ್ದ ಕರೆಕ್ಟಾಗಿ ಇರೋದ್ರಿಂದ ಇದರೊಳಗೆ ಇನ್ನೇನು ಅವಶ್ಯಕತೆ ಇಲ್ಲ. ತೋಳಿದ್ದು ಇದು ಯಾವಾಗ ಬೇಕಾಗುತ್ತೆ ಅಂದರೆ ನಾವು ಸ್ಟಿಚ್ ಹಾಕ್ಬೇಕಾದ್ರೆ ಬೇಕಾಗುತ್ತೆ. ಮತ್ತು ಅದನ್ನು ನಾನು ಏನು ತೆಗಿಯಲ್ಲ. ಏನು ಹೇಳಿಲ್ಲ ಫ್ರೆಂಡ್ಸ್. ಬ್ಯಾಕಲ್ಲಿ ಅವರು ಏನು ಡಿಸೈನ್ ಹೇಳಿದ್ದಾರೆ, ಯಾವ ಥರ ಡಿಸೈನ್ ಅಂದರೆ ನೋಡಿ ಈ ಥರ ಬರಬೇಕು. ನೋಡಿ, ಈ ಥರ ಡಿಸೈನ್ ಹೇಳಿದ್ದಾರೆ ಬ್ಯಾಕಲ್ಲಿ. ಹಂಗಾಗಿ ನಾನು ನೆಕ್ಕನ್ನೇನು ಕಟ್ ಮಾಡಲ್ಲ, ಕ್ಯಾನ್ವಾಸ್ ಯೂಸ್ ಮಾಡಬೇಕು. ಹಂಗಾಗಿ ತೋಳಿಗೆ ಪ್ಲೈನ್ ಹೇಳಿದ್ದಾರೆ. ಬ್ಲೌಸ್ ಉದ್ದ ಬಂದು ನೋಡಿ 14.75 ಇದೆ, 15ಕ್ಕಿಂತ ಕಡಿಮೆ 14.75 ಇದೆ ಅಷ್ಟೇ ಹೇಳ್ತೀನಿ, ಯಾಕಂದ್ರೆ ಅವ್ರು ಕುಳ್ಳ ಇದ್ದಾರೆ. 14.75, 1 ಇಂಚು 15.75.
ನೆಕ್ಕಿನ ಅಗಲ ಬಂದು ಇವ್ರದ್ದು ಚೆಸ್ಟ್ ನೋಡ್ಕೊಳ್ಳೋಣ. ಫಸ್ಟು ಚೆಸ್ಟ್ ನೋಡ್ಕೊಳ್ಳೋಣ. ಒಂದು ಸ್ವಲ್ಪ ಲೂಸ್ ಆಗ್ತಾ ಟೈಟ್ ಆಗ್ತಾ ಇದೆ ಅಂತಂದರು ಒಂದು ಸ್ವಲ್ಪ ಲೂಸ್, ಇದಕ್ಕಿಂತ ಲೂಸೇ ಸ್ಟಿಚ್ ಮಾಡಿ ಅಂತ ಹೇಳಿದ್ದಾರೆ. ಸ್ವಲ್ಪ ದಪ್ಪನೇ ಇದ್ದಾರೆ ಇವರು. ಎಷ್ಟಿದೆ ನೋಡ್ಕೊಳ್ಳೋಣ. ಇದು ಬಂದು 11 ಎದೆ ಸುತ್ತ, 11, 11.5 ಇದೆ ಫ್ರೆಂಡ್ಸ್. ನೋಡಿ, 46 ಎದೆ ಸುತ್ತಳತೆ ಇದು. 46 ಎದೆ ಸುತ್ತಳತೆ ನೋಡಿ, 11.5 ಇದೆ. ಬ್ಯಾಕಲ್ಲಿ ನಾನು ಏನು 11.5 ಇರೋದ್ರಿಂದ 11 ಇಂಚನ್ನು ಹಾಫ್ ಇಂಚ್ ಕಡಿಮೆ ಮಾಡ್ತಾ ಇದ್ದೀನಿ. ಬ್ಯಾಕಲ್ಲಿ 11 ಇಂಚ್ಗೆ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಬ್ಯಾಕಲ್ಲಿ ಏನು ಎದೆ ಸುತ್ತಳತೆ ಇರ್ತದೋ ಅದಕ್ಕೆ ಹಾಫ್ ಇಂಚ್ ಕಡಿಮೆ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ ಇದು 2 ಇಂಚಸ್ಸನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ ಬಂದು ನಾವು ತೆಗೆದುಕೊಂಡಿರೋದು ಇಲ್ಲಿ ಹಾಫ್ ಇಂಚ್ ಹೋಗುತ್ತೆ, ಮೇಲ್ಗಡೆ ಹಾಫ್ ಇಂಚ್ ಹೋಗುತ್ತೆ. ಟೋಟಲ್ ಆಗಿ 1 ಇಂಚ್ ಕಡಿಮೆ ಮಾಡಿದ್ದೀವಿ. ಅಂದರೆ ಕೆಳಗಡೆಗೂ ಹಾಫ್ ಇಂಚ್ ಹೋಗುತ್ತೆ, ಮೇಲ್ಗಡೆಗೂ ಹಾಫ್ ಇಂಚ್ ಹೋಗುತ್ತೆ. ಅದನ್ನು ಸೇರಿಸಿ ನಾನಿಲ್ಲಿ 2 ಇಂಚು 1 ಇಂಚು ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀವಿ ಬ್ಲೌಸ್ ಲೆಂತ್ಗಿಂತ. ನೆಕ್ಕಿನ ಅಗಲ ಬಂದು ಇಲ್ಲಿ ಬಂದು ನಾನು ಡಿಸೈನ್ ಮಾಡ್ತೀನಿ, ಯಾವುದನ್ನು ಇದು ಮಾಡಲ್ಲ, ಹಂಗಾಗಿ 2.5 ಇರುತ್ತೆ. ಮತ್ತು ಡೋರಿ ಇರೋದ್ರಿಂದ ನಾನು ಕ್ಯಾನ್ವಾಸನ್ನು ಯೂಸ್ ಮಾಡ್ತೀನಿ ಡಿಸೈನ್ ಮಾಡೋದ್ರಿಂದ 2.5 ತೆಗೆದುಕೊಂಡಿದ್ದೀನಿ. ಕಡಿಮೆ ತೊಗೊತೀರಲ್ಲ, ಇಲ್ಲಿ ಯಾಕೆ ಜಾಸ್ತಿ ತೊಗೊತೀರಾ ಅಂದರೆ ಈ ಡಿಸೈನ್ ಬರೋದ್ರಿಂದ ನಾನು 2.5 ತೆಗೆದುಕೊಂಡಿದ್ದೀನಿ. ಮತ್ತು ಡೋರಿ ಇರೋದ್ರಿಂದ ಏನು ಅಂತ ವ್ಯತ್ಯಾಸ ಆಗಲ್ಲ, ಹಂಗಾಗಿ 2.5. ಶೋಲ್ಡರ್ ಇವ್ರದ್ದು ಏನು ರೆಡಿ ಇರುತ್ತೋ ಅಷ್ಟಕ್ಕೆ ನಾವು ಪ್ಲಸ್ 3/4 ಇಂಚ್ ಎಕ್ಸ್ಟ್ರಾ ಸೇರಿಸೋಣ. ಯಾಕಂದರೆ ಒಂದೊಂದು ಹತ್ರ ಆ ಮುಖ ಅರ್ಧಕ್ಕಿಂತ ಕಡಿಮೆ, ಕಾಲ್ಗಿಂಚ್ಗಿಂತ ಜಾಸ್ತಿ ಬೇಕು. 2.5 ಇದೆ. ನಾನಿಲ್ಲಿ 3.25ವರೆಗೂ ತೊಗೊತೀನಿ. ಶೋಲ್ಡರ್ 3.25 ತೆಗೆದುಕೊತೀನಿ. ಟೋಟಲ್ ಬಂದು ನೋಡಿ 5.75 ಬಂತು. 5.75ಗೆ ಏನಾಗುತ್ತೆ ಅಂದರೆ 5.75 ಬಂತು. 5.75 ಇಲ್ಲೂ ತೆಗೆದುಕೊಂಡ್ರೆ ತುಂಬ ಟೈಟ್ ಆಗಿಬಿಡುತ್ತೆ. ಇಲ್ಲಿ ಆರ್ಮೋಲ್ ಡೌನಿಂಗ್ ಬಂದು ಇವ್ರದ್ದು ನಾನು ಇಡ್ತಾ ಇದ್ದೀನಿ ಹತ್ತತ್ರ 7 ಇಂಚಸ್ ಅಥವಾ 6.75 ಅಥವಾ 7 ಇಂಚಸ್ವರೆಗೂ ಆರ್ಮೋಲು ಇಟ್ಟಿದ್ದೀನಿ. ಆದರೆ ಅಳತೆ ಬ್ಲೌಸಲ್ಲಿ ಕೂಡ ಒಂದ್ಸಲ ಚೆಕ್ ಮಾಡೋಣ. ನೋಡಿ, ತುಂಬ ದಪ್ಪ ಇರೋರಿಗೆ, ಕೈ ದಪ್ಪ ಇರೋರಿಗೆ ನಾವು ತೊಗೊಬೇಕಾಗುತ್ತೆ, ಇಲ್ಲಾಂದರೆ ಕೈಯೇ ಹಿಡಿಯಲ್ಲ ಅವ್ರದ್ದು. ಕರೆಕ್ಟಾಗಿ ಇದ್ರ ಹತ್ರ ಇಟ್ಕೊಳ್ಳಿ. ಅವ್ರದ್ದು ರೆಡಿ ಬಂದು 6.5ವರೆಗೂ ಇದೆ ಫ್ರೆಂಡ್ಸ್, 6.5 ಇದೆ. ಮೇಲೆ ಒಂದು 1/4 ಇಂಚ್ ಕಟ್ ಮಾಡ್ತೀವಲ್ವ, ಹಂಗಾಗಿ ಹಂಗೂ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಇಲ್ಲಿಂದ ಇಲ್ಲಿಗೆ ಎಷ್ಟಿದೆಯೋ ಅಷ್ಟನ್ನು ನೋಡ್ಕೊಂಡು ಇಟ್ಕೊಳ್ಳಿ. ಹಾಫ್ ಇಂಚ್ ಬಿಟ್ಬಿಡಿ ಫ್ರೆಂಡ್ಸ್. ಇಲ್ಲಿ ರೆಡಿ ನಾನು ಬಿಡ್ತಾ ಇದ್ದೀನಿ, ಇಲ್ಲಿ ಹಾಫ್ ಇಂಚ್ ರೆಡಿ ಬಿಡ್ತಾ ಇದ್ದೀನಿ. ಎಲ್ಲಿಗಿದೆಯೋ ಅಲ್ಲಿಗೆ ಹಾಕ್ಕೊಳ್ಳಿ, ಅಲ್ಲಿಂದ ಹಾಫ್ ಇಂಚ್ ಹಾಕ್ಕೊಳ್ಳಿ. ಆವಾಗ ನಮ್ಮದು ಕರೆಕ್ಟಾಗಿ ಎಷ್ಟಿದೆಯೋ ಅಷ್ಟು ಸಿಗುತ್ತೆ. ಇಲ್ಲಿ ಬಂದು ನಾನು 6.75 ಹಾಕ್ಕೊಂಡಿದ್ದೀನಿ, ಅವ್ರದ್ದು 6.5ನೇ ಇದೆ.
ನಾನು 6.5ಗೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಹಿಂಗೆ ಹಾಕ್ಕೊಂಡು 6.5ಗೆ ಹಾಕಿದ್ದೀನಿ. ಮತ್ತು ಇನ್ನೊಂದು ಏನಪ್ಪ ಅಂತ ಅಂದರೆ, ಇಲ್ಲಿಂದ 5.75 ಐತೆ, ಆದರೆ 5.75 ತೆಗೆದುಕೊಂಡ್ರೆ ತುಂಬ ಚಿಕ್ಕದಾಗುತ್ತೆ ಇವ್ರಿಗೆ. ನಾನು ಹಂಗಾಗಿ ಇಲ್ಲಿ 6 ಇಂಚಸ್ವರೆಗೂ ತೆಗೆದುಕೊತಾ ಇದ್ದೀನಿ. 6 ಇಂಚಸ್ಸು ಅಥವಾ 6 ಆ್ಯಂಡ್ 6.25ವರೆಗೂ ನಾವು ತೊಗೊಬೇಕು. ಇಲ್ಲ ಅಂದರೆ ಏನಾಗುತ್ತೆ, ಇದು ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ತುಂಬ ನೆಕ್ಕು ಮತ್ತು ಶೋಲ್ಡರ್ ತುಂಬ ಚಿಕ್ಕದು ತೆಗೆದುಕೊಂಡಾಗ ಆರ್ಮೋಲನ್ನು ದಯವಿಟ್ಟು ಹೆಚ್ಚಿಸಿ ಅಷ್ಟೇನೆ, ಇನ್ನೇನಿಲ್ಲ. ಇಲ್ಲಿಂದ ಒಂದು ಕಾಲ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಒಂದು ಕಾಲ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಇದನ್ನು ನೀಟಾಗಿ ಒಂದು ಲೈನ್ ಎಳ್ಕೊಳ್ಳಿ ಈ ಥರ. ಇದನ್ನು ಶೇಪ್ ಕೊಟ್ಕೊಳ್ಳಿ. ನೋಡಿ, ಇಲ್ಲಿಂದನೇ ಸ್ಟಾರ್ಟಿಂಗ್ ಮಾಡಿ ನೀವು ಶೇಪ್ ಕೊಡೋದಕ್ಕೆ, ಆವಾಗ ನೀಟಾಗಿ ನಿಮಗೆ ಶೇಪ್ ಅನ್ನೋದು ಬರುತ್ತೆ. ನೋಡಿ, ಈ ರೀತಿ ಶೇಪ್ ಕೊಟ್ಕೊಳ್ಳಿ. ಇದು ಕರೆಕ್ಟಾಗಿ ಆಗುತ್ತೆ ಅಂತ ಹೇಳಿದ್ದಾರೆ ಅವರು, ಹಂಗಾಗಿ ಏನೂ ತೊಂದರೆ ಆಗಲ್ಲ. ನೋಡಿ, ಇದು ಆರ್ಮೋಲ್ ಅವ್ರದ್ದು ರೆಡಿ ಆಯಿತು. ಈಗ ಇದರೊಳಗೆ ನಾನು ಡಿಸೈನನ್ನು ಕೊಟ್ಕೊತೀನಿ, ಏನು ಅವ್ರಿಗೆ ರೆಡಿ ಬೇಕಾಗಿದೆ. ನೋಡಿ, ಇಷ್ಟು ಕೆಳಗಿಂದ ಏನಿದೆಯೋ ಇದು ರೆಡಿ ಬಂದು ಅಷ್ಟು ಕ್ಯಾನ್ವಾಸ್ ಯೂಸ್ ಮಾಡೋದ್ರಿಂದ 3.75 ಇದೆ ಫ್ರೆಂಡ್ಸ್. ಇಲ್ಲಿ ಬಿಟ್ಬಿಡೋಣ, ಹಾಫ್ ಇಂಚ್ ಬಿಟ್ಬಿಡ್ತೀನಿ. 3.75ಗೊಂದು ಲೈನ್ ಹಾಕ್ಕೊಳ್ಳೋಣ, ಅಲ್ಲಿಂದ ಹಾಫ್ ಇಂಚು. ನೋಡಿ, ಕ್ಯಾನ್ವಾಸನ್ನು ನಾನು ಇಷ್ಟು ಡೀಪ್ ಬರೋ ಥರ ನೋಡ್ಕೊಬೇಕಾಗತ್ತೆ. ಕ್ಯಾನ್ವಾಸಲ್ಲಿ ನೋಡ್ಕೊತೀನಿ ಅದನ್ನು. ಈಗ ಕಟಿಂಗ್ ಮಾಡೋಣ. ಮತ್ತು ಡಾಟ್ ಬಂದು ಏನು ಸೆಂಟರ್ ಇರುತ್ತೋ ಇಲ್ಲಿ ಬಂದು ನೀವು ಡಾಟನ್ನು ತೆಗೆದುಕೊಳ್ಳಿ. ಇಲ್ಲಿ ಒಂದು ತುಂಬ ಅಲ್ಲ, ಒಂದು 1/4 ಇಂಚಷ್ಟು ದಯವಿಟ್ಟು ಕಟ್ ಮಾಡಿ, ಇಲ್ಲಾಂದರೆ ಏನಾಗುತ್ತೆ, ಫಿನಿಶಿಂಗ್ ಚೆನ್ನಾಗಿ ಬರಲ್ಲ, ಸೈಡಲ್ಲಿ ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ತುಂಬ ಏನು ಮಾಡಲಿಲ್ಲ ನಾನು. ನೋಡಿ, 1/4 ಇಂಚಷ್ಟೇ ಕಟ್ ಮಾಡಿ ತೆಗಿತಾ ಇದ್ದೀನಿ. ಮತ್ತು ಇನ್ನೊಂದು ನಾವೇನು ಚೆಕ್ ಮಾಡ್ತೀವಿ, ಅವ್ರದ್ದು ತುಂಬ ಡೀಪ್ ಇದ್ದಾಗ ಮಾತ್ರನೇ ಇದನ್ನು ಚೆಕ್ ಮಾಡಿ, ಇಲ್ಲಾಂದರೆ ಏನೂ ಅವಶ್ಯಕತೆ ಇರಲ್ಲ. ಇಲ್ಲಿಂದ ಅವ್ರದ್ದಿರೋದು 11.5. ನೋಡಿ, ಕರೆಕ್ಟಾಗಿ 11.5 ಏನಿದೆ, ಕರೆಕ್ಟಾಗಿ 11.5ಗೆ ಅವ್ರು ಡೀಪ್ ಎಷ್ಟು ಬೇಕಾಗಿತ್ತು ಅಷ್ಟು ಸಿಕ್ತು. ಅವಾಗ ಏನಾಗುತ್ತೆ, ಇಲ್ಲಿ ಟೈಟ್ ಆಗಲ್ಲ, ಆ ಥರ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಕಟಿಂಗ್ ಮಾಡ್ಕೊಳ್ಳಿ. ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಈಗ ಫ್ರಂಟ್ ಪಾರ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಏನು ಉಳಿದಿದೆ ಅದನ್ನು ಬಟ್ಟೆ ಇಟ್ಕೊತಾ ಇದ್ದೀನಿ ನಾನಿಲ್ಲಿ. ಈಗ ಏನು ಮಾಡಬೇಕು ಅಂದರೆ, ಬ್ಲೌಸ್ ಲೆಂತ್ ಬಗ್ಗೆ ಅವರೇನು ಮಾತಾಡಿಲ್ಲ, ಇರೋದು ಎಷ್ಟಿದೆಯೋ ಅಷ್ಟೇ ಸಾಕು ಅಂತ ಹೇಳಿದ್ದಾರೆ.
ಮೇನ್ ಬಟ್ಟೆ ಕೂಡ ಇದನ್ನು ಮಾಡಿ ಪ್ರೆಸ್ಸಿಂಗ್ ಮಾಡಿ, ಮತ್ತು ಲೈನಿಂಗ್ ಕೂಡ ನೀಟಾಗಿ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ. ಈಗ ನಮ್ಮದು ಬ್ಲೌಸಿನ ಉದ್ದ ರೆಡಿ ಬಂದು 14.75 ಐತೆ, 15.75, 16.75, 17.5. ಇಲ್ಲ ಹಂಗೂ ನಿಮಗೇನಾದರೂ ಕೆಲವೊಂದು ಸಲ ಈಗ ನಾನೇನು ಸ್ಟಿಚ್ ಮಾಡ್ತೀನಿ ಅಂದರೆ, ನಮ್ದು ಏನು ಇದೆ ಇದು ಶೋಲ್ಡರ್ ಇಂದ ನಮ್ದು ಏನು ಈ ಡಾಟ್ ಹಿಡಿದಿರ್ತೀವಿ ಇಲ್ಲಿವರೆಗೂ ನಿಮ್ಮ ಅಳತೆ ಬ್ಲೌಸಲ್ಲಿ ಕರೆಕ್ಟಾಗಿ ಹಿಂಗೆ ತೆಗೆದುಕೊಂಬಿಡಿ. ತೆಗೆದುಕೊಂಡು ಅದೆಲ್ಲಿಗೆ ರೆಡಿ ಬರುತ್ತೆ ನೋಡ್ಕೊಳ್ಳಿ. ಅಲ್ಲಿಂದ 1 ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡ್ರೆ ನಿಮ್ಮ ಬ್ಲೌಸ್ ಏನಿರುತ್ತೆ ಅದು ಕರೆಕ್ಟಾಗಿ ಸರಿ ಬರುತ್ತೆ. ನೋಡಿ, ಈಗ 14 ಇಂಚಿದೆ, ಇಲ್ಲಿಂದ 3 ಇಂಚು ಅಥವಾ 3.5 ಇಂಚ್ ಇತ್ತು ಅಂದರೆ ಓಕೆ, ನಮ್ಮದು ಬ್ಲೌಸ್ ಕರೆಕ್ಟಾಗಿ ಬರುತ್ತೆ. ಇಲ್ಲಿ ಇದನ್ನು ಉದ್ದ ಬಂದು ಫುಲ್ ಉದ್ದ ಬಂದು 18 ಇಂಚ್ ಐತೆ. ನನಗೆ ಇಲ್ಲಿ ಎಷ್ಟು ಬೇಕೋ ಇಲ್ಲಿಂದ 3 ಇಂಚು ಅಥವಾ 3.5 ಇಂಚಿಗೆ ನಾನು ಹಾಫ್ ಇಂಚ್ 17.5 ಹೇಳಿದೆ ಅಷ್ಟೇ ಇಟ್ಕೊತೀನಿ. ತುಂಬ ಜಾಸ್ತಿ ಎಲ್ಲ ಬೇಡ, ಇಲ್ಲಾಂದರೆ ಹಾಫ್ ಇಂಚ್ ಇಲ್ಲಿ ಕಡಿಮೆ ಮಾಡಿದ್ರೆ ಆಯಿತು. ಮೇಲ್ಗಡೆನೇ ಕಡಿಮೆ ಮಾಡಿಬಿಡ್ತೀನಿ. ಅಂದರೆ ತುಂಬ ಜಾಸ್ತಿ ಆದರೂ ಚೆನ್ನಾಗಿರಲ್ಲ, ತುಂಬ ತುಂಡಾದರೂ ಚೆನ್ನಾಗಿರಲ್ಲ. 17.5 ತೆಗೆದುಕೊಂಡಿದ್ದೀನಿ ನೋಡಿ, 17.5 ಇಂಚನ್ನು ತೆಗೆದುಕೊಂಡಿದ್ದೀನಿ. ಈಗ ನಾನು ನೆಕ್ ಬಂದು 3 ಇಂಚ್ವರೆಗೂ ತೊಗೊತೀನಿ ಫ್ರೆಂಡ್ಸ್. ಫ್ರಂಟ್ ಮುಲ್ಲಿ 3 ಇಂಚ್ವರೆಗೂ ನೆಕ್ಕಿನ ಅಗಲ ತೊಗೊತಾ ಇದ್ದೀನಿ. ಆಮೇಲೆ ಬಂದು 3.25 ಶೋಲ್ಡರನ್ನು ತೆಗೆದುಕೊತಾ ಇದ್ದೀನಿ, ಬ್ಯಾಕು ಮತ್ತು ಫ್ರಂಟು. ಇಲ್ಲಿ ಬಂದು ನಾನು 7 ಇಂಚಸ್. ಕೆಲವು ಒಂದ್ಸಲ ಏನಾಗುತ್ತೆ ಅಂದರೆ ಫ್ರಂಟಲ್ಲಿ ತುಂಬ ಲೆಂತ್ ಉದ್ದ ಇದ್ದಾಗ ನೋಡಿ, ಇವ್ರು ತುಂಬ ಡೀಪ್ ಇಟ್ಟಿದ್ದಾರೆ. ಹೇಳ್ಬೇಕು ಅಂದರೆ ನೋಡಿ ಡೀಪ್ ಇಟ್ಕೊತಾ ಇದ್ದಾರೆ. ಹಂಗಾಗಿ ಎಷ್ಟು ಡೀಪ್ ಇದೆಯೋ ಅದು ನೋಡ್ಕೊಳ್ಳಿ, ಒಂದ್ಸಲ ನೋಡಿಕೊಂಡೆ ನೋಡಿ. 7.5ವರೆಗೂ ಇಟ್ಕೊಂಡಿದ್ದಾರೆ ಅವರು. ನಾವು ಕೂಡ ಇಡೋಣ 7.5ವರೆಗೂ. ಬ್ಲೌಸ್ ಲೆಂತ್ ಜಾಸ್ತಿ ಇದ್ದಾಗ ಇಟ್ಕೊಬೋದು ಆರಾಮಾಗಿ. ಇಲ್ಲೂ ಕೂಡ ನಾನು 3 ಇಂಚೆ ತೊಗೊತಾ ಇದ್ದೀನಿ. ಇದನ್ನೇ ಏನು ಮಾಡ್ಬೋದು ನೀವು, ಫ್ರೆಂಚ್ ಕರ್ವಲ್ಲಿ ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ. ನೋಡಿ, ಈ ರೀತಿ ಒಂದು ಶೇಪ್ ಕೊಟ್ಕೊಳ್ಳಿ. ಯಾಕಂದರೆ ತುಂಬ ಡೀಪ್ ಎಲ್ಲ ಇದ್ದಾಗ ಇಲ್ಲಿ ಜಾಸ್ತಿ ಇದನ್ನು ಕೊಟ್ಕೊಬೇಡಿ.
ಅಗಲ ಕುಟ್ಕೊಬೇಡಿ, ಇದೇ ಥರ ನೀಟಾಗಿ ಕೊಟ್ಕೊಳ್ಳಿ. ಇಲ್ಲಿ ಬಂದು ನಾನು ಬ್ಯಾಕಲ್ಲಿ ಕೂಡ 7, 6.75 ತೆಗೆದುಕೊಂಡಿದ್ದೆ. ಇಲ್ಲೂ ಕೂಡ ಸಾರಿ 6.5, 6.5ನೇ ಇಲ್ಲಿಂದ ಇಲ್ಲಿಗೆ ಹಾಕ್ಕೊತೀನಿ. ಇಲ್ಲಿ ಯಾವುದು ಹೆಚ್ಚಿಸ್ಕೊಳೋ ಅಷ್ಟಿಲ್ಲ, ಸೇಮ್ ತೆಗೆದುಕೊಳ್ಳಿ. 11.5 ರಿಯಲ್ ಆಗಿ ಬೇಕಾಗಿರೋದು 11.5 ರೆಡಿ ಇರೋದು. ಅದಕ್ಕೆ ಹಾಫ್ ಇಂಚ್ ಸೇರಿಸ್ಕೊಳ್ಳಿ, ಯಾಕಂದರೆ ನಮ್ಮದು ಡಾಟ್ಗೆ ಅಂತ ಬೇಕಾಗುತ್ತೆ. ಹಂಗಾಗಿ 11.5 ಇದೆ, 12 ಇಂಚು. ಇಲ್ಲಿ ಕರೆಕ್ಟಾಗಿರಲಿಲ್ಲ, ಅದಕ್ಕೆ ಫೋಲ್ಡ್ ಮಾಡಿಕೊಂಡೆ ನಾನು. +2 ಇಂಚಸ್ ಮಾರ್ಜಿನ್ಗೋಸ್ಕರ. ನೋಡಿ, ನಮಗೇನು ಬೇಕಾಗಿತ್ತು ಅದು ಕರೆಕ್ಟಾಗಿ ಸಿಕ್ತು. ಇದನ್ನು ಒಂದು ಲೈನ್ ಎಳ್ಕೊಳ್ಳಿ ಈ ರೀತಿ. ಈಗ ಇಲ್ಲಿಂದ ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳೋಣ. ಮುಕ್ಕಾಲು ಇಂಚ್ ಅಂದರೆ ಎಷ್ಟು ಅಂದರೆ ನೋಡಿ, ಇಲ್ಲಿಂದ ಇಲ್ಲಿಗೆ 1 ಇಂಚು, 1 ಇಂಚು ಏನು ಇದು ಅರ್ಧ, ಇದು ಅರ್ಧ, ಇದು ಬಂದು ಮುಕ್ಕಾಲು. ಏನು ಒಂದು ಸ್ವಲ್ಪ ಉದ್ದಗೆರೆ ಇದೆ, ಇದು ಮುಕ್ಕಾಲು. ಇಲ್ಲಿಂದ ಒಂದು ಮುಕ್ಕಾಲು ಇಂಚ್ಗೆ ಹಾಕ್ಕೊಳ್ಳಿ, ಅಥವಾ ನೀವು 1 ಇಂಚಿಗೆ ಕೂಡ ಹಾಕ್ಕೊಬೋದು. ಇದನ್ನು ನೀಟಾಗೊಂದು ಶೇಪನ್ನು ಕೊಟ್ಕೊಂಬಿಡಿ. ಸ್ವಲ್ಪ ಡೌನ್ ಕೊಟ್ಕೊಳ್ಳಿ ಇಲ್ಲಿ ಈ ಪಾರ್ಟಲ್ಲಿ. ಇಲ್ಲಿ ಬೆಲ್ಟ್ ಪಟ್ಟಿ ಬಂದು 4 ಇಂಚಸ್ವರೆಗೂ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ. ಸೆಂಟರಲ್ಲಿ ಬಂದು 3 ಇಂಚಸ್ಗೊಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಇಲ್ಲಿ ಬಂದು ಕೂಡ 3.5 ಅಥವಾ 3.25ಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಇವನ್ನೆಲ್ಲವನ್ನು ಕೂಡ ನೀಟಾಗೊಂದು ಶೇಪನ್ನು ಕೊಟ್ಕೊಳ್ಳಿ. ಇದಾಯಿತು. ಇಲ್ಲಿಂದ ಮಧ್ಯಕ್ಕೆ ನಾವು ಆಲ್ರೆಡಿ ಡೀಪನ್ನು ತೆಗೆದುಬಿಟ್ಟಿದ್ದೀವಿ. ಇವೇನು 2 5.5 ಇದೆ. ಮಧ್ಯಕ್ಕೆ ಹಿಂಗೆ ಟೇಪನ್ನು ಫೋಲ್ಡ್ ಮಾಡಿಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು 3.5 ಇಂಚು ಕರೆಕ್ಟಾಗಿ 3.5 ಇಂಚ್ ಮಾಡಿ ಈ ರೀತಿ ಒಂದು ಡಾಟನ್ನು ಇಟ್ಕೊಳ್ಳಿ. ಇಲ್ಲಿ ಡಾಟ್ ಆಯಿತು. ಇಲ್ಲಿ ಕೂಡ 3.5ಗೆ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಇದು ಕೂಡ 3 ಇಂಚು. ಮತ್ತು ಮಧ್ಯದಲ್ಲಿ 1.5ಗೆ ಒಂದು ಮಾರ್ಕ್ ಹಾಕಿ ಹೈಟ್ ಕೂಡ 2.75ವರೆಗೂ ಕೊಡ್ಬೋದು ನೀವು.
ನೋಡಿ, ಈ ಥರ ಈ ಲೈನ್ ಏನಿರುತ್ತೆ, ಈ ಲೈನನ್ನು ನೀಟಾಗಿ ಇಲ್ಲಿ ಇದನ್ನು ಇಟ್ಕೊಬೇಡಿ, ಇದನ್ನು ಹೈಲೈಟ್ ಮಾಡ್ಕೊಳ್ಳಿ. ಮಾಡಿಕೊಂಡು ಕಂಕ್ಳು ಕರೆಕ್ಟಾಗಿರಬೇಕು ನೋಡ್ಕೊಂಡು ಏನು ಮಾಡಿ ಈ ರೀತಿ ಇದು ಕೂಡ ಒಂದು 3 ಇಂಚು ಅಥವಾ 3.5 ಇಂಚುವರೆಗೂ ಹೋಗೋ ಥರ ನೋಡ್ಕೊಳ್ಳಿ. ಈ ಕಡೆಗೆ ಮತ್ತು ಈ ಕಡೆಗೆ ಸೇರಿಸಿ ಒಂದು ಅರ್ಧ ಮುಕ್ಕಾಲು ಇಂಚು ನಮ್ಮದು ನೋಡಿ, ಮುಕ್ಕಾಲು ಇಂಚಿಗೆ ನಾನು ಇಲ್ಲಿ ಡಾಟನ್ನು ಹಿಡಿತಾ ಇದ್ದೀನಿ. ಇಷ್ಟೇ ಇರುತ್ತೆ ಫ್ರೆಂಡ್ಸ್, ಇನ್ನೇನು ಇರಲ್ಲ. ಮತ್ತು ಇಲ್ಲಿ ಒಂದು ಕಾಲು ಇಂಚಷ್ಟೇನೆ, ತುಂಬ ಎಲ್ಲ ಬೇಡ. ಅದು ಕೂಡ ಏನು ಮಾಡಬೇಕು ಅಂದರೆ ನೀವು ಇಲ್ಲಿಂದನೇ ಲೈನನ್ನು ಹೇಳ್ಕೊಳ್ಳಿ. ಇಲ್ಲಿಂದನೇ ಏನು ಇಲ್ಲಿ ಬೇಡ, ಏನು ಇಲ್ಲಿಂದನೇ ಒಂದು ಅರ್ಧದಿಂದ ಲೈನ್ ಹಾಕ್ಕೊಂಡು ಹೇಳ್ಕೊಳ್ಳಿ, ಅವಾಗ ಕರೆಕ್ಟಾಗಿ ಫಿನಿಶಿಂಗ್ ಬರುತ್ತೆ. ಈಗ ಇದನ್ನು ಕಟಿಂಗ್ ಮಾಡೋಣ. ಇಲ್ಲೂ ನಾನು ಯಾವುದೂ ಕಡಿಮೆ ಎಲ್ಲ ಮಾಡ್ತಾ ಇಲ್ಲ, ಇಲ್ಲೆಲ್ಲ ಕಟ್ ಮಾಡ್ತಾ ಇಲ್ಲ, ಯಾಕಂದರೆ ಬೇಕಾಗುತ್ತೆ ಅವ್ರಿಗೆ, ಹಂಗಾಗಿ. ನೋಡಿ, ಇಷ್ಟೇ ಸಾಕಾಗುತ್ತೆ ಅವ್ರಿಗೆ, ಹಂಗಾಗಿ ಕಟ್ ಮಾಡಿ ಎತ್ತಿಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಏನು ಮಾಡಬೇಕು ಅಂದರೆ ನಾನು ಇಲ್ಲೊಂದು ಸ್ವಲ್ಪ ಮೇಲ್ಗಡೆಗೆ ನಂಗೆ ಕಟ್ ಮಾಡಿದ್ದೀನಿ. ಇದೇನು ಡಾಟ್ ಪಾಯಿಂಟ್ ಇರುತ್ತೆ, ಈ ಡಾಟ್ ಪಾಯಿಂಟನ್ನು ತಂದು ಇಲ್ಲಿ ಕೂರಿಸ್ರಿ. ನಾವು ಇಷ್ಟೇ ಅಲ್ವಾ ಮಾಡೋದು. ಇಲ್ಲಿ ನೀಟಾಗಿ ಬಂತು ಅಂದರೆ ಓಕೆ, ನಿಮ್ಮದೇನು ಆರ್ಮೋಲ್ ಇರುತ್ತೆ ಇಲ್ಲಿ ಬಂದರೆ ಓಕೆ. ಈಗ ಇದನ್ನು ನಾನು ಮತ್ತೆ ಚೆಕ್ ಮಾಡ್ತೀನಿ, ನಾವೇನು ಡಾಟ್ ಹಿಡಿತೀವಿ ಅಷ್ಟು ಕರೆಕ್ಟಾಗಿ ಬಂದರೆ. ಇಲ್ಲೂ ಹಾಫ್ ಇಂಚ್ ಬಿಟ್ಬಿಡಿ, ಸ್ಟಿಚ್ ಹಾಕ್ತೀವಿ. ಇಷ್ಟು ಸ್ಟಿಚಿಂಗ್ ಹೋಗುತ್ತೆ, ಇಲ್ಲೂ ಕೂಡ ಸ್ಟಿಚಿಂಗ್ ಹೋಗುತ್ತೆ ನಮ್ಮದು, ಸ್ಟಿಚಿಂಗಿಗೆ ಹೋಗುತ್ತೆ ಇಲ್ಲೂ ಕೂಡ. ಈಗ ನಮ್ಮದು ರೆಡಿ 6.5 ಬರಬೇಕು. ಏನು ನೋಡ್ಕೊಂಡ್ವಿ ನಾವು, ಅದು 6.5 ಬಂತು ಅಂದರೆ 6 ಇಂಚ್ ಬರ್ತಾ ಇದೆ ನೋಡಿ, ರೆಡಿ 6 ಇಂಚ್ ಬರ್ತಾ ಇದೆ ಇಲ್ಲೂ ಸ್ಟಿಚಿಂಗ್ ಹೋಗಿ. ಅದಕ್ಕೆ ಏನು ಮಾಡಬೇಕಾಗುತ್ತೆ, ಇನ್ನೊಂದು ಸ್ವಲ್ಪ ನಾವು ಟ್ರಿಮ್ಮನ್ನು ಮಾಡ್ಕೊಬೇಕು. ನೋಡಿ, ಇಲ್ಲೊಂದು ಸ್ವಲ್ಪ ಅಷ್ಟೆ, ತುಂಬಾ ಇಂಪಾರ್ಟೆಂಟು. ಯಾಕಂದರೆ ಇಲ್ಲಾಂದರೆ ಕಂಕಳು ಟೈಟ್ ಆಗೋ ಚಾನ್ಸಸ್ ಇರುತ್ತೆ ನಮ್ಮದು. ದಯವಿಟ್ಟು ಅದನ್ನು ನೋಡ್ಕೊಳ್ಳಿ. ಏನು ಈ ಡಾಟ್ ಇರುತ್ತೆ, ಡಾಟನ್ ಪಾಯಿಂಟ್ ಏನಿರುತ್ತೆ ಅದನ್ನು ಕರೆಕ್ಟಾಗಿ ಹಿಂಗೆ ಇಟ್ಕೊಳ್ಳಿ. ಇಲ್ಲಿ ಮಾತ್ರನೇ.
ನೋಡಿ, ಈಗ ನಾನು ಕರೆಕ್ಟಾಗಿ 3/4 ಇಂಚ್ಗೆ ಹೋದೆ ನಾನು. ನೋಡಿ, ಈಗ ನಮ್ಮದು ಕರೆಕ್ಟಾಗಿ 6.5ಗೆ ಏನಿತ್ತು ಆರ್ಮೋಲ್ ರೌಂಡಿಂಗ್ ಅದು ಕರೆಕ್ಟಾಗಿ ನಮಗೆ ಸಿಗುತ್ತೆ. ನೋಡಿ, ಈ ರೀತಿ ಬಂದರೆ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಈಗ ಆಯಿತು. ಈಗ ನೆಕ್ಕನ್ನು ಕೂಡ ನಾನು ಕಟಿಂಗ್ ಮಾಡ್ತಾ ಇದ್ದೀನಿ. ಡೀಪ್ ಇಟ್ಟಾಗ ದಯವಿಟ್ಟು ಡೀಪ್ ಇಟ್ಟಾಗ ಜಾಸ್ತಿ ಡೌನ್ ಇಟ್ಟಾಗ ಇಲ್ಲಿ ಯು ಥರ ಮಾಡೋಕ್ಕೋಗ್ಬೇಡಿ, ಒಂದು ಸ್ವಲ್ಪ ಈ ಥರ ಇದ್ದರೆ ಓಕೆ. ಆವಾಗ ಈ ಪಾರ್ಟೆಲ್ಲ ತುಂಬ ಚಿಕ್ಕದಾಯಿತು, ಆ ಥರ ಎಲ್ಲ ಆಗಲ್ಲ. ಈಗ ನಾವೆಲ್ಲನೂ ಕೂಡ ನೀಟಾಗಿ ಕಟ್ ಮಾಡ್ಕೊಂಡ್ವಿ. ತೋಳಿಗೆ ಬಟ್ಟೆ ಮತ್ತು ಇನ್ನೂ 2 ಬೆಡ್ ಪಟ್ಟಿ ಇಷ್ಟನ್ನು ನಾವು ಕಟ್ ಮಾಡ್ಕೊಬೇಕು. ನೋಡಿ, ಬೆಡ್ ಪಟ್ಟಿ ಕೂಡ ರೆಡಿ ಆಯಿತು. ಈಗ ಇಲ್ಲಿ ಏನು ನಮ್ಮದು ತೋಳಿಗೆ ಬಟ್ಟೆ ಶಾರ್ಟೇಜ್ ಬಂದಿತ್ತು, ಅದರಲ್ಲಿ 2 ಪೀಸು ಎರಡಕ್ಕೆ ಆಯಿತು. ಇನ್ನೆರಡಕ್ಕೆ ನಾವು ಎಕ್ಸ್ಟ್ರಾ ಪೀಸನ್ನು ಕೊಟ್ಕೊಬೇಕಾಗತ್ತೆ. ಅದು ಬಂದು ನೆಕ್ಕಲ್ಲಿ ಸಿಗುತ್ತೆ ನಮಗೆ, ಬ್ಯಾಕ್ ನೆಕ್ಕಲ್ಲಿ ಸಿಗುತ್ತೆ, ಕೊಟ್ಕೊತೀನಿ. ನೋಡಿ, ಇದಾಯಿತು. ಫ್ರಂಟ್ ನೆಕ್ಕಿಂದು ಫ್ರಂಟ್ ನೆಕ್ ಪೀಸ್ ಇದೆ, ಅದು ಎರಡಕ್ಕೆ ಆಗುತ್ತೆ, 2 ತೋಳಿಗೆ ಆಗುತ್ತೆ. ಅಂದರೆ 2 ಪೀಸು, 4 ಪೀಸ್ ಟೋಟಲ್ 4 ಪೀಸ್ ಬೇಕಲ್ವಾ, ಅದರೊಳಗೆ ನೋಡಿ 4 ಪೀಸು ಸಾಕಾಗುತ್ತೆ. ನೋಡಿ, ಇಲ್ಲಿ ಸಾಕಾಗುತ್ತೆ ನಾವು ಹಿಂಗೆ ಕೊಡೋದಕ್ಕೆ. ತೋಳಿಗೂ ಬಟ್ಟೆ ರೆಡಿ ಆಯಿತು, 2 ಬೆಡ್ ಪಟ್ಟಿ ರೆಡಿ ಆಯಿತು. ಈಗ ಎಲ್ಲ ಪೀಸ್ಗಳನ್ನು ಇಟ್ಕೊಂಡು ನಾವು ಕಟಿಂಗನ್ನು ಮಾಡ್ಕೊಳ್ಳೋಣ. ಮೇಯ್ನ್ ಬಟ್ಟೆ ಕಟಿಂಗ್ ಮಾಡಿಕೊಂಡ್ರೆ ಆಯಿತು.
ನಾನು ತೋಳಿಗೆ ಏನು ದೊಡ್ಡ ಪೀಸ್ ಇದೆ ಈ ಕಡೆ ಕೊಡ್ತಾ ಇದ್ದೀನಿ, ಬೆನ್ನಿಗೆ ಚಿಕ್ಕ ಪೀಸ್, ಚಿಕ್ಕ ಬಾರ್ಡರ್ ಇದೆ ಈ ಕಡೆ ಕೊಡ್ತೀನಿ. ಇದೆಲ್ಲ ನೀಟಾಗಿ ಕಟ್ ಮಾಡ್ಕೊತೀನಿ.
ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿ ಕಟಿಂಗ್ ಮಾಡಿ ಇಟ್ಕೊಳ್ಳೋದು ಅಂತ. ಇನ್ನಿಷ್ಟೇ ಬಟ್ಟೆ ಉಳಿದಿದ್ದು, ನಾನು ಇದನ್ನೇನು ನೆಕ್ಕಲ್ಲಿ ಉಳಿಯುತ್ತೆ ಅದರಲ್ಲಿ ತೋಳಿಗೆ ಪಟ್ಟಿಯನ್ನು ಕೊಟ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you friends.